Praise the Lord. Greetings to you all in the name of our Lord and Savior Jesus Christ. Today's Bible verse, Deuteronomy chapter 8, verse 10. Give thanks to the Lord your God for the fertile land that He has given you. ಧರ್ಮೋಪದೇಶಕಾಂಡ 8ನೇ ಅಧ್ಯಾಯ 10ನೇ ವಚನ. ನಿಮ್ಮ ದೇವರಾದ ಯೆಹೋವನು ನಿಮಗೆ ಉತ್ತಮ ದೇಶವನ್ನು ಕೊಟ್ಟದಕ್ಕಾಗಿ ಆತನನ್ನು ಸ್ತುತಿಸಬೇಕು. ಈ ದಿನ ಭಾರತೀಯರಿಗೆ ಮುಖ್ಯವಾದ ದಿನ. ಈ ದಿನ ಭಾರತೀಯರ ಜೀವಿತದಲ್ಲಿ ಸಂತೋಷ ಕೊಡುವಂತಹ ದಿನ, ಸಂಭ್ರಮ ಪಡುವಂತಹ ದಿನ. ಹೌದು, ಈ ದಿನದಲ್ಲಿ ಭಾರತ ದೇಶವು ಸ್ವತಂತ್ರಗೊಂಡು ಗಣರಾಜ್ಯವಾದಂಥ ದಿನ ಈ ದಿನವಾಗಿದೆ. ಗಣರಾಜ್ಯೋತ್ಸವ ಈ ದಿನವಾಗಿದೆ. ಭಾರತೀಯರೇ ಭಾರತವನ್ನು ಆಳ್ವಿಕೆ ಮಾಡುವುದಕ್ಕಾಗಿ ನಿಯಮಗಳನ್ನು ಜಾರಿಗೆ ತಂದಂಥ ದಿನ ಈ ದಿನವಾಗಿದೆ ಪ್ರಿಯರೇ. ಹೌದು, ಈ ದಿನ ಬಹಳ ಸಂತೋಷದ ದಿನವಾಗಿದೆ. ಈ ದಿನದಲ್ಲಿ ನಾವು ಏನು ಮಾಡಬೇಕೆಂಬುದಾಗಿ ಇವತ್ತು ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅದನ್ನು ದೇವರ ವಾಕ್ಯದ ಮೂಲಕವಾಗಿ ನಾವು ತಿಳಿದುಕೊಳ್ಳೋಣ. ಈಗಾಗಲೇ ನಾವು ಓದಿರುವಂತೆ ದೇವರು ಈ ರೀತಿ ತಿಳಿಸ್ತಾ ಇದ್ದಾರೆ, ಯೆಹೋವ ದೇವರು ನಿಮಗೆ ಯಾವ ದೇಶವನ್ನು ಕೊಟ್ಟಿದ್ದಾರೋ ಆ ದೇಶ ಆತನು ನಿಮಗೆ ಕೊಟ್ಟದಕ್ಕಾಗಿ ನೀವು ಆತನನ್ನು ಸ್ತುತಿಸಬೇಕು ಎಂಬುದಾಗಿ. ಹೌದು, ಈ ಭಾರತ ದೇಶದಲ್ಲಿ ದೇವರು ನಮಗೆ ಇಟ್ಟಿದ್ದಾರೆ, ಈ ದೇಶವನ್ನು ನಮಗೆ ಕೊಟ್ಟಿದ್ದಾರೆ. ಆದುದರಿಂದ ನಾವು ನಮ್ಮ ಕರ್ತನಾದ ಯೆಹೋವನನ್ನು ಸ್ತುತಿಸುವಂಥವರಾಗಿರಬೇಕು ಪ್ರಿಯರೇ. ಈ ದಿನದಲ್ಲಿ ದೇವರು ನಮಗೆ ಉತ್ತಮವಾದ ದೇಶವನ್ನು ಕೊಟ್ಟಿದ್ದಾರೆ. ಆದುದರಿಂದ ನಾವು ಸಂತೋಷ ಪಡೋಣ ಮತ್ತು ಆತನನ್ನು ಸ್ತುತಿಸೋಣ. ಈ ಭಾರತದಲ್ಲಿ ಅನೇಕ ಭಾಷೆಯ ಮಾತನಾಡುವಂತಹ ಜನರಿದ್ದಾರೆ, ಬೇರೆ ಬೇರೆ ಸಂಸ್ಕೃತಿಯನ್ನು ಒಳಗೊಂಡಂತ ಜನಾಂಗವಿದ್ದಾರೆ, ವಿವಿಧ ಆಹಾರ ಪದ್ಧತಿ ಇಲ್ಲಿದೆ. ಹೀಗಿರುವಾಗಲೂ ಕೂಡ ವಿವಿಧತೆಯಲ್ಲಿ ಏಕತೆಯನ್ನು ಒಳಗೊಂಡಿರ್ತಕ್ಕಂಥ ದೇಶವೆಂದರೆ ಅದುವೇ ಭಾರತ ದೇಶವಾಗಿದೆ ಪ್ರಿಯರೇ. ಈ ಭಾರತ ದೇಶ ಸಂಪದ್ಭರಿತವಾದಂಥ ದೇಶವಾಗಿದೆ. ಉತ್ತಮ ವಾತಾವರಣವನ್ನು ಒಳಗೊಂಡಿರ್ತಕ್ಕಂಥ ದೇಶ ನಮ್ಮ ದೇಶವಾಗಿದೆ. ಉತ್ತಮವಾದ ಬೆಳೆಯನ್ನು ಬೆಳೆಸಲಿಕ್ಕೆ ಅನುಕೂಲವಾದಂಥ ನೆಲವನ್ನು ದೇವರು ಕೊಟ್ಟಿದ್ದಾರೆ. ಆದುದರಿಂದ ನಾವು ದೇವರಿಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವಂಥವರಾಗಿರಬೇಕು. ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಈ ಆಶೀರ್ವಾದಕ್ಕಾಗಿ ನಾವು ದೇವರನ್ನು ಸ್ತುತಿಸಬೇಕು. ಈ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಇಸ್ರಾಯೇಲರಿಗೆ ದೇವರು ಕಾನಾನ್ ದೇಶವನ್ನು ವಾಗ್ದತ್ತ ದೇಶವಾಗಿ ಕೊಟ್ಟಿರುವಾಗ ಈ ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ಆ ದೇಶದಲ್ಲಿ ನೀರು ಯಾವಾಗಲೂ ಹರಿಯುವಂತೆ ದೇವರು ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಮತ್ತು ಆ ದೇಶದಲ್ಲಿ ಆಹಾರಕ್ಕಾಗಿ ಗೋಧಿ, ಜವೆಗೋಧಿ, ದ್ರಾಕ್ಷಿ, ಅಂಜೂರ ಈ ರೀತಿ ಆಹಾರವನ್ನ ದೇವರು ಅಲ್ಲಿ ಅವರಿಗೆ ಇಟ್ಟಿದ್ದಾರೆ. ಹಾಗೆಯೇ ಅವರು ಸಮೃದ್ಧಿಯಿಂದ ಉಂಡು ತಿಂದು ಸಂತೋಷ ಪಡಲಿಕ್ಕೆ ದೇವರು ಅಲ್ಲಿ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಆಶೀರ್ವಾದಗಳನ್ನು ದೇವರು ಜ್ಞಾಪಕಕ್ಕೆ ತಂದು ಈ ರೀತಿ ಹೇಳ್ತಾ ಇದ್ದಾರೆ, ನೀವು ಹೊಟ್ಟೆ ತುಂಬ ಉಂಡು ಸುಖದಿಂದಿರುವಾಗ ನೀವು ಮಾಡಬೇಕಾಗಿರುವ ಕಾರ್ಯ ಒಂದೇ ಒಂದು, ಅದು ನಿಮ್ಮ ದೇವರಾದ ಯೆಹೋವನಿಗೆ ಈ ಉತ್ತಮವಾದ ದೇಶ ನಿಮಗೆ ಕೊಟ್ಟದಕ್ಕಾಗಿ ಆತನಿಗೆ ನೀವು ಸ್ತುತಿಸಬೇಕು ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ದೇವರು ನಮಗೆ ಕೊಟ್ಟಿರುವ ಈ ದೇಶಕ್ಕಾಗಿ ನಾವು ಆತನನ್ನು ಸ್ತುತಿಸೋಣ. ಈ ದಿನದಲ್ಲಿ ನಾವು ಸಂತೋಷದಿಂದ ಸಂಭ್ರಮದಿಂದ ಗಣರಾಜ್ಯೋತ್ಸವವನ್ನು ಆಚರಿಸೋಣ. ನಾವು ಆತನನ್ನು ಸ್ತುತಿಸುವಾಗ ದೇವರು ನಮ್ಮ ಮಧ್ಯದಲ್ಲಿ ಇಳಿದು ಬಂದು ನಮ್ಮ ಜೀವಿತದಲ್ಲಿ ದೇವರು ಆಶೀರ್ವಾದವನ್ನು ಕೊಡುತ್ತಾರೆ. ನಮಗೆ ಕೊಟ್ಟಿರುವ ಈ ಆಶೀರ್ವಾದವನ್ನು ಅನುಭವಿಸಲಿಕ್ಕೆ ದೇವರು ನಮಗೆ ಶಕ್ತಿಯನ್ನು ಕೊಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ತಂದೆಯೇ. ನೀವು ಕೊಟ್ಟಿರುವ ಈ ವಾಕ್ಯಕ್ಕೋಸ್ಕರ ವಂದಿಸ್ತೇನೆ ಕರ್ತನೆ. ಇಂದು ಭಾರತ ದೇಶಕ್ಕೆ ಗಣರಾಜ್ಯೋತ್ಸವವನ್ನು ಆಚರಿಸಲಿಕ್ಕೆ ಸಹಾಯ ಮಾಡ್ತಾ ಇದ್ದೀರಿ ದೇವ, ನಿಮಗೆ ಸ್ತೋತ್ರ ಅಪ್ಪ. ಈ ದಿನದಲ್ಲಿ ನಮ್ಮ ದೇಶಕ್ಕೆ ನೀನು ಆಶೀರ್ವಾದವನ್ನು ಕೊಟ್ಟಿದ್ದೀರಿ. ನಾವೆಲ್ಲರೂ ಸುಖ ಸಮೃದ್ಧಿಯಿಂದ ಜೀವಿಸಲಿಕ್ಕೆ ಕೃಪೆ ಮಾಡಿ ನಡೆಸುತ್ತಾ ಇದ್ದೀರಿ ದೇವ, ಅದಕ್ಕಾಗಿ ಸ್ತೋತ್ರ ಅಪ್ಪ. ನೀವು ನಮ್ಮ ಜೀವಿತದಲ್ಲಿ ಮಾಡಿರುವ ಎಲ್ಲ ಆಶೀರ್ವಾದಗಳಿಗಾಗಿ ನಿಮ್ಮನ್ನು ಸ್ತುತಿಸುತ್ತೇವೆ, ನಿಮ್ಮನ್ನು ಕೊಂಡಾಡುತ್ತೇವೆ ದೇವ. ನೀವು ಪರಿಶುದ್ಧನಾದ ದೇವರು, ಸರ್ವವನ್ನು ದಯಪಾಲಿಸುವಂಥ ದೇವರು, ಆಶೀರ್ವಾದದ ಸುರಿಮಳೆಯನ್ನು ಸುರಿಸುವಂಥ ದೇವರಪ್ಪ. ಅದಕ್ಕಾಗಿ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುತ್ತಾ ಹಗಲಿರುಳು ನಿಮ್ಮನ್ನೇ ಕೊಂಡಾಡುತ್ತೇವೆ, ನಿಮ್ಮನ್ನೇ ಸ್ತುತಿಸುತ್ತೇವೆ, ನಿಮ್ಮನ್ನೇ ಆರಾಧಿಸುತ್ತೇವೆ ದೇವ. ನೀವು ನಮ್ಮನ್ನು ಆಶೀರ್ವದಿಸ್ರಿ. ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.